Vemgal ಪಟ್ಟಣದ ಐತಿಹಾಸಿಕ ಸುಪ್ರಸಿದ್ಧ ನಲವತ್ತೊಂಬತ್ತನೇ ವರ್ಷದ ಅದ್ದೂರಿ ಶ್ರೀ ದ್ರೌಪದಾಂಬ ಧರ್ಮರಾಯ ಸ್ವಾಮಿ ಹೂವಿನ ಕರಗ ಮಹೋತ್ಸವಕ್ಕೆ ಸರ್ವರಿಗೂ ಆದರದ ಸ್ವಾಗತ. ದಿನಾಂಕ ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾತ್ರಿ ಒಂಬತ್ತು ಗಂಟೆಗೆ. ಶುಭ ಕೋರುವವರು ಎ ಶ್ರೀನಿವಾಸ್, ಸಮಾಜ ಸೇವಕರು, ಕೋಲಾರ ವಿಧಾನಸಭಾ ಕ್ಷೇತ್ರ.
ಬಂದಳು ಬಂದಳು ಕರಗದಮ್ಮ,
ಕ್ರಾಂತಿಶಂಕರ್ ವಿಆರ್, ನಿರ್ದೇಶಕರು, ಕ್ರಾಂತಿ ಮೀಡಿಯಾ ನೆಟ್ವರ್ಕ್ ಹಾಗೂ ಎ ಶ್ರೀನಿವಾಸ್ ಯುವ ಬ್ರಿಗೇಡ್ ಕೋಲಾರ.
ಧರೆಗೆ ಹರುಷ ತಂದಳಮ್ಮ. ಬಂದಳು ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ. ಕನ್ನಡದ ನನ್ನಮ್ಮ, ಕನ್ನಡದ ನನ್ನಮ್ಮ, ನಾಡದೇವಿ ಇವಳಮ್ಮ. ಕನ್ನಡದ ನನ್ನಮ್ಮ, ನಾಡದೇವಿ ಇವಳಮ್ಮ. ನಾಡಿಗೆ ನಲಿವ ತರಲು ಓಡೋಡಿ ಬಂದಳಮ್ಮ, ಬಂದಳು ಕರಗದಮ್ಮ.